ಧರ್ಮಸ್ಥಳದ ವಿಚಾರದಲ್ಲಿ ಇಡೀ ಕರ್ನಾಟಕದ ಜಿಲ್ಲೆ ಜಿಲ್ಲೆ ತಾಲೂಕ್ ತಾಲೂಕ್ ಒಬ್ಳಿ ಒಬ್ಳಿ ಹಳ್ಳಿನಲ್ಲಿ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿ ಸಾವಿರಾರು ಕೋಟಿ ಬಡ್ಡಿ ಹಣ ಬಡ್ಡಿಗೆ ಹಣ ಕೊಡಲಾಗಿದೆ ಅದನ್ನು ಕಲೆಕ್ಟ್ ಮಾಡೋಕ್ಕೆ ಒಂದು ದೊಡ್ಡ ನೆಟ್ವರ್ಕನ್ನೇ ಮಾಡಿಟ್ಟಿದ್ದಾರೆ ಈಗ ಆಗ್ತಾ ಇರೋ ಅನಾಹುತವನ್ನು ತಡೆಯಲು ಅಂದರೆ ಎಸ್ ಐ ಟಿ ಸ್ಕ್ಯಾನರ್ಗಳನ್ನ ಬಳಸಿ ಈಗ ಸ್ಕ್ಯಾನರ್ ಬಳಸೋದನ್ನೇ ಸಾಕಷ್ಟು ಅಗತ್ಯ ಬಿಸಾಕಿದೆ ಕೇಸಲ್ಲಿ ಈಗ ಎಸ್ ಐ ಟಿ ಸ್ಕ್ಯಾನರ್ ಬಳಸ್ತಾ ಇದೆ ಆರೋಪಿಗಳು ಗೊತ್ತು ಯಾವುದೇ ಕಾರಣಕ್ಕೂ ಬಚಾವಾಗುವ ಯಾವುದೇ ಚಾನ್ಸಸ್ ಇಲ್ಲ ಅಂತ ಅವರಿವ್ರನ್ನ ಬಿಟ್ಟು ಹೇಳಿಕೆಗಳು ಕೊಡಿಸಿದ್ದಾಯ್ತು ಪ್ರೊಟೆಕ್ಷನ್ಗೆ ವಿರೋಧ ಪಕ್ಷಗಳನ್ನು ಬಳಸ್ಕೊಂಡಿದ್ದಾಯಿತು ಕಾಂಗ್ರೆಸ್ ಆಡಳಿತ ಪಕ್ಷವನ್ನು ಮೌನ ಮಾಡಿದ್ದಾಯಿತು ಜೆ ಡಿ ಎಸ್ನ ಸಿಡಿಗಿಟ್ಟಿದ್ದಾಯಿತು ಸ್ಪೀಕರ್ಗಳನ್ನು ಬಳಸಿದ್ದಾಯ್ತು ಧರ್ಮದ ಖ್ಯಾತಿ ತೆಗೆದಿದ್ದೂ ಆಯಿತು ಆದರೂ ಯಾವುದೂ ವರ್ಕೌಟ್ ಆಗಿಲ್ಲ ಕೊಲೆಗಾರ ತನ್ನ ಧರ್ಮದ ಗುರುಗಳ ಕೈಯಲ್ಲಿ ಸಹ ಸ್ಟೇಟ್ಮೆಂಟ್ ಕೊಡಿಸಿದ್ರು ಈ ಸಮಯದಲ್ಲಿ ಯಾವುದೂ ಆಗಿಲ್ಲ ಪ್ರೆಸೆಂಟ್ಲಿ ಕೊಲೆಗಾರನಿಗೆ ಹಿಂದುತ್ವ ಪರವಾಗಿ ಬಡ್ಡಿ ಕೊಟ್ಟರು ಭಕ್ತರನ್ನು ಬೀದಿಗಿಳಿಸಿ ಅವ್ರಿಗೆ ಇನ್ನೊಂದು ತಿಂಗಳು ಬಡ್ಡಿ ಕಟ್ಟಕ್ಕೆ ಹೋಗ್ಬೇಡಿ ಬೇಕಾರೆ ಸಾಲನೇ ಬೇಕಾದ್ರೆ ಮನ್ನಾ ಮಾಡೋಂಥ ಪರಿಸ್ಥಿತಿ ಬಂದರೆ ಮಾಡ್ತೀವಿ ಆದರೆ ಈಗ ನಮಗೋಸ್ಕರ ನೀವುಗಳೆಲ್ಲ ಬೀದಿಗಳಿಬೇಕು ಅಂತೇಳಿ ಬಡ್ಡಿ ಕೊಟ್ಟಿರೋ ವ್ಯಕ್ತಿಗಳಿಗೆ ಸಾವಿರ ಸಾವಿರ ರೂಪಾಯಿ ಕಾಸು ಕೊಡಿಸಿ ಈಗ ಅವ್ರನ್ನ ಕರ್ಕೊಂಬಂದು ಬೀದಿಗಳಲ್ಲಿ ಪ್ರೊಟೆಸ್ಟ್ ಇನ್ ದ ನೇಮ್ ಆಫ್ ಧರ್ಮಸ್ಥಳ ನಮಗಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಬೀದಿಗಳಿಗೆ ಸಾವಿರ ಸಾವಿರ ರೂಪಾಯಿ ಹಣ ಹಂಚಲಾಗಿದೆ ಅಂತ ಮಾಹಿತಿ ಇದೆ ಏನೇ ಜೊತೆಯಲ್ಲಿ ಕೇಸರಿ ಬಟ್ಟೆಗಳನ್ನು ಕೂಡ ಕೊಟ್ಟಿದ್ದಾರೆ ಎಂಬ ಏನೇ ಆದರೂ ಆಗಿರೋ ಕೊಲೆಗಳ ಇನ್ವೆಸ್ಟಿಗೇಷನ್ ಆಗಿ ಆಗುತ್ತೆ ನೀವು ಬೀದಿನಲ್ಲಿ ಬಡ್ಕೊತಾನೇ ಇರ್ರಿ ಎಸ್ ಐ ಟಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ನಿಲ್ಲಿಸೋದು ಇಲ್ಲ ತನಿಖೆ ಪೂರ್ತಿಯಾಗಿಯೇ ಆಗುತ್ತೆ ನೀವು ಪ್ರೊಟೆಸ್ಟ್ ಮಾಡ್ತಾನೇ ಇರ್ರಿ ಹಣ ಖರ್ಚು ಮಾಡ್ತಾನೇ ಇರಲಿ ನೀವುಗಳು ನಿಮ್ಮ ಪಾಡಿಗೆ ಮಾಡಿ ಎಸ್ ಐ ಟಿಗೆ ತಂಪಾಡಿಗೆ ತನಿಖೆ ಮುಗಿದ ಮೇಲೆ ಅರೆಸ್ಟ್ ಮಾಡೋದಂಥದ್ದು ಗ್ಯಾರಂಟಿ ನೀವು ಯಾವನ್ ನೀವು ಪ್ರೊಟೆಸ್ಟ್ ಮಾಡ್ತಾ ಇದ್ರೋ ಅವನು ಅರೆಸ್ಟ್ ಆಗಿಯೇ ಆಗ್ತಾನೆ ಧನ್ಯವಾದಗಳು ಗುಡ್ ನೈಟ್ ಲವ್ ಯು ಥ್ಯಾಂಕ್ ಯು